Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಮುಖ್ಯ ಶಿಕ್ಷಕಿ ಬಂಧನ ಅಂತ ಹೇಳ್ತಾ ಇದ್ದಾರೆ. ಸೊ ಮೊನ್ನೆ ಒಂದು ಘಟನೆ ನಡೀತು. ಸೊ ಆ ಘಟನೆ ನಡಿಬಾರ್ದಾಯಿತು. ಏನಂತ ನೋಡ್ತಾ ಹೋಗೋಣ. ನಾವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಒತ್ತಿ. ಸೊ ಏನಂದರೆ ಡೀಟೇಲ್ ಆಗಿ, ಸೊ ಇದು ಗೊತ್ತಾಗ ಆಗಿದ್ದನೋ ಗೊತ್ತು ಇಲ್ಲದೆ ಆಗಿದನೋ ಅಥವಾ ಇದಕ್ಕೆ ಕಾರಣಗಳೇನು, ಎದಕ್ಕೆ ಆಗಿರುತ್ತೆ, ಇದಕ್ಕೆ ಆಲ್ಟರ್ನೇಟ್ ಏನು, ಏನೆಲ್ಲ ಡಿಸ್ಕಸ್ ಮಾಡ್ತಾ ಹೋಗೋಣ ಈ ವಿಡಿಯೋದಲ್ಲಿ. ಸೊ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಂದ ಶೌಚಾಲಯ ಸ್ವಚ್ಛಗೊಳಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಾಲೆಯ ಮುಖ್ಯ ಶಿಕ್ಷಕಿಯನ್ನು ಬ್ಯಾಡ್ರಹಳ್ಳಿ ಟಾಲೆ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಆಂಧ್ರ ಅಂದ್ರಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕಿ ಲಕ್ಷ್ಮೀದೇವಮ್ಮ ಬಂಧಿತರು. ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ ಸರ್ಕಾರ ಲಕ್ಷ್ಮೀದೇವಮ್ಮ ಅವರನ್ನು ಅಮಾನತುಗೊಳಿಸಿದೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿರುವ ಈ ಶಾಲೆಯಲ್ಲಿ ಮಕ್ಕಳಿಂದಲೇ ಶಿಕ್ಷಕರು ಶಾಲೆಯ ಶೌಚಾಲಯವನ್ನು ಬ್ಲೀಚಿಂಗ್ ಪೌಡರ್ ಹಾಗೂ ಆ್ಯಸಿಡ್ ಹಾಕಿಸಿ ಸ್ವಚ್ಛಗೊಳಿಸುತ್ತಿದ್ದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿತ್ತು. ಓಕೆ, ಈ ಬಗ್ಗೆ ಪೋಷಕರು ಶಾಲೆ ಮುಂದೆ ಜಮಾಯಿಸಿ ಶಿಕ್ಷಕರ ವರ್ತನೆ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಓಕೆ, ಸೊ ಇದು ಕೇವಲ ಒಂದು ಘಟನೆ ಅಂತ ಹೇಳಬಹುದು. ಈ ಥರ ಘಟನೆಗಳು ನಾನಾ ಘಟನೆಗಳು ನಡೀತವೆ, ನಾನಾ ಥರದ ಘಟನೆಗಳು ಎಲ್ಲ ಶಾಲೆಗಳಲ್ಲಿ ನಡೀತವೆ. ಸೊ ಈಗ ಸ್ವಚ್ಛತೆ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ವಿ ನಾವು. ಓಕೆ, ಸೊ ಖಂಡಿತವಾಗಿ ಈ ಸ್ವಚ್ಛತೆ ಕಾರ್ಯಕ್ರಮವನ್ನು ಅದರ ಇತಿಮಿತಿಗಳು ನಮ್ಮ ಇತಿಮಿತಿಗಳು ನಮ್ಮಲ್ಲಿ ಎಷ್ಟರ ಮಟ್ಟಿಗೆ ಇರಬೇಕು ಅಂದರೆ ಅಷ್ಟರ ಮಟ್ಟಿಗೆ ಇರಬೇಕು ಅರ್ ಇರಬೇಕು. ಅದು ಬಿಟ್ಟು ಸೊ ನೀವು ಶೌಚಾಲಯದವರೆಗೂ ಹೋಗೋ ಅವಶ್ಯಕತೆ ಇದ್ದಿಲ್ಲ. ಸೊ ಏನು ಒಂದು ಪಾರ್ಕ್ ಅಥವಾ ಏನೋ ಒಂದು ಗಾರ್ಡನಿಂಗ್ ಅಂತ ಕರಿತೀವಿ, ಅಲ್ಲಿ ಸ್ವಚ್ಛತೆಯನ್ನು ಮಾಡಬಹುದು. ಕ್ಲಾಸ್ ರೂಮ್ ಸ್ವಚ್ಛತೆಯನ್ನು ಮಾಡಬಹುದು, ಮಾಡಿಸಬಹುದು. ಅದು ಒಂದು ಅಭಿಯಾನ ಅಂತ ಅಂದ್ಕೊಂಡು ಮಾಡಿಸಬಹುದು, ಒಂದು ಕಾರ್ಯಕ್ರಮ ಅಂತ ಅಂದ್ಕೊಂಡು ಮಾಡಿಸಬಹುದು. ಹುಡುಗರಲ್ಲಿ ಸ್ವಚ್ಛತೆಯನ್ನು ಕಾಪಾಡೋದಕ್ಕೋಸ್ಕರ ಮಾಡಿಸಬಹುದು. ಓಕೆ, ಸೊ ನಾನಾ ರೀತಿಯ ಸ್ವಚ್ಛತಾ ಕಾರ್ಯಕ್ರಮಗಳಿದ್ದಾವೆ, ಅದನ್ನು ಮಾಡಿಸಬಹುದು. ಅದು ಒಂದು ಅಭಿಯಾನದ ರೀತಿ ಇರಬೇಕು. ಅದು ಇನ್ನೊಬ್ಬರಿಗೆ ಒಂದು ಅವರಲ್ಲಿ ಅರಿವು ಮೂಡಿಸೋದಕ್ಕೆ ಬರೋದಕ್ಕೆ ಇರಬೇಕು. ಅದು ಬಿಟ್ಟು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳನ್ನು ಶೌಚಾಲಯಕ್ಕೆ ಕ್ಲೀನ್ ಮಾಡಿಸೋದು ಅದು ಒಂದು ಆಬ್ವಿಯಸ್ಲಿ ಅದು ಎಲ್ಲರೂ ಯೂಸ್ ಮಾಡ್ತಾರೆ, ಬಟ್ ಅದು ಒಂದು ಸ್ವಾರ್ಥಕ್ಕೆ ಕನ್ವರ್ಟ್ ಆಗ ಆಗಬಹುದು. ಓಕೆ ಓಕೆ ಕನ್ವರ್ಟ್ ಆಗಬಹುದು. ಅದು ಅಲ್ಲದೆ ಇದಕ್ಕೆ ಇದು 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 ಯಾರ ಕೆಲಸ ಅಂತಂದರೆ ಇದು ಇದು ಯಾ ಸರ್ಕಾರದ ಕೆಲಸವಾಗಿರುತ್ತೆ. ಸರ್ಕಾರ ಏನು ಮಾಡಬೇಕು, ಅಲ್ಲಿ ಸಿಬ್ಬಂದಿಗಳನ್ನು ಇದಕ್ಕಂತ ಮೀಸಲಿಡಬೇಕಾಗತ್ತೆ. ಯಾವುದಕ್ಕೆ? ಶೌಚಾಲಯ ಕ್ಲೀನ್ ಮಾಡೋದು ಮೀಸಲಿಡಬೇಕಾಗುತ್ತೆ. ಅಥವಾ ಸೊ ಹೆಡ್ ಮಾಸ್ಟರ್ಗಳಿಗೆ ಏನು ಅನುದಾನವನ್ನು ಕೊಡಬೇಕಾಗುತ್ತೆ ಕ್ಲೀನಿಂಗಿಗೆ ಅಂತ ಹೇಳಿಬಿಟ್ಟು. ಸೊ ಅವರು ಇದಕ್ಕೋಸ್ಕರ ಎಕ್ಸ್ಕ್ಲೂಸಿವ್ ಅಲ್ಲಿ ಕ್ಲೀನಿಂಗ್ ಮಾಡಿಸ್ತಾರೆ. ಸೊ ಇಲ್ಲಿ ಏನಾಗಿರುತ್ತೆ, ಸೊ ಸರ್ಕಾರ ಶಿಕ್ಷಕರಿಗೆ ಅಥವಾ ಮುಖ್ಯ ಗುರುಗಳಿಗೆ ಸೊ ಅನುದಾನವನ್ನು ಇದಕ್ಕೋಸ್ಕರ ಕೊಡಲ್ಲ. ವಾರ್ಷಿಕ ಅನುದಾನ ಅಂತ ಐದು ಸಾವಿರ ಏನೋ ಕೊಡ್ತಾ ಇದ್ದಾರೆ. ಸೊ ಅದು ಯಾವುದಕ್ಕೂ ಸಾಕಾಗೋದಿಲ್ಲ. ಸೊ ಅದರಲ್ಲಿ ಶೌಚಾಲಯ ಕ್ಲೀನಿಂಗಿಗೆ ಮಂತ್ಲಿ ಐದು ಸಾವಿರ ಕೊಟ್ಟರೆ ವಾರಕ್ಕೆ ಎರಡು ಸಾರಿ ಕ್ಲೀನ್ ಮಾಡ್ತಾರೆ, ಓಕೆನಾ? ಸೊ ವಾರಕ್ಕೆ ಎರಡು ಸಾರಿ ಕ್ಲೀನ್ ಮಾಡೋದಕ್ಕೇ ಐದು ಸಾವಿರ ಬೇಕು. ಅದರಲ್ಲಿ ವಾರ್ಷಿಕ ಐದು ಸಾವಿರ ಎದಕ್ಕೂ ಸಾಕಾಗಲ್ಲ. ಸೊ ಹಾಗಾಗಿ ಶಿಕ್ ಮುಖ್ಯ ಗುರುಗಳಿಗೆ ಅಲ್ಲಿ ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಓಕೆ, ಸೊ ಒಂದು ಕ್ಲೀನ್ ಮಾಡಿಸದೇ ಇದ್ದರೆ ಆಗೋ ಸಮಸ್ಯೆಗಳು ಹಲವಾರು. ಕ್ಲೀನ್ ಮಾಡಿಸಿದರೆ ಯಾರಿಂದ ಮಾಡಿಸ್ಬೇಕು? ಅವರ ಕೈಯಿಂದ, ಪಾಕೆಟಿದ ಮನಿಯಿಂದ ಕೊಟ್ಟು ಮಾಡಿಸ್ಬೇಕಾ? ಸೊ ಅವರು ಜೋಬಲ್ಲಿರ್ತಕ್ಕಂಥ ದುಡ್ಡನ್ನು ಕೊಟ್ಟು ಮಾಡಿಸ್ಬೇಕಾ? ಸೊ ಈ ಥರ ನಾನಾ ರೀತಿಯ ಸಮಸ್ಯೆಗಳಿದ್ದಾವೆ. ಮೊದಲು ತಪ್ಪಾಗಿದೆ, ಮೊದಲಿಗೆ ಮಾಡಿಸ್ಲೇಬಾರ್ದು. ಸೊ ಬಟ್ ಮಾಡಿಸ್ಬಾರ್ದು ಅಂದರೆ ಈಗ what is the next alternative? So ಅದನ್ನು ನಾವೆಲ್ಲರೂ ಕೂಡಿ ಯೋಚನೆ ಮಾಡಬೇಕಾದ ಪರಿಸ್ಥಿತಿ ಇದೆ. ಸೊ ಇಲ್ಲಿ ತಪ್ಪು ಆಗಿದೆ, ಬಟ್ ಆ ತಪ್ಪನ್ನು ತಿದ್ದಿಕೊಳ್ಳುವಂತಹ ಒಂದು ಸೊಲ್ಯೂಷನ್, ಪರಿಹಾರವನ್ನು ನಾವೆಲ್ಲರೂ ಸೇರಿ ಕಂಡುಕೊಳ್ಬೇಕಾಗಿದೆ. ಇದು ಕೇವಲ ಒಂದು ಶಾಲೆಯ ಸಮಸ್ಯೆ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಅಥವಾ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಗಳ ಸಮಸ್ಯೆ ಆಗಿದೆ. ಇದನ್ನು ಒಂದು ಸೊಲ್ಯೂಷನ್ ಏನಂತಂದರೆ, ನಾವು ಬರೀ ಪ್ರಾಬ್ಲಮ್ ಬಗ್ಗೆ ಮಾತನಾಡೋದಲ್ಲ, ಸೊಲ್ಯೂಷನ್ ಮಾತು ಮಾತನಾಡೋಣ. ಸೊ ಇದನ್ನು ಒಂದು ಎಲ್ಲ ಕೆಲಸಗಳನ್ನು ಹೊರಗುತ್ತಿಗೆ ಕೊಡ್ತಾ ಇದ್ದಾರೆ, ಇದನ್ನು ಕೂಡ ಹೊರಗುತ್ತಿಗೆ ಕೊಟ್ಟರೆ ಕಾಂಟ್ರಾಕ್ಟ್ ಬೇಸಲ್ಲಿ ಕೆಲಸ ಮಾಡಲಿ. ಓಕೆ, ಬಂದು ಕ್ಲೀನ್ ಮಾಡಿದ್ರೆ ಮಕ್ಕಳಿಗೂ ಒಳ್ಳೆಯದು, ಆರೋಗ್ಯ ದೃಷ್ಟಿಯಿಂದ ಅಲ್ಲಿರ್ತಕ್ಕಂಥ ಸ್ಟಾಫ್ಗೂ ಒಳ್ಳೆಯದು. ಓಕೆ, ಎಸ್ಪೆಷಲಿ ಈಗ ಕೊರೋನಾ ಅಂತ ದಿನಗಳಲ್ಲಿ ನಾವು ಏನೇನೆಲ್ಲ ನೋಡ್ತಾ ಇದ್ದೀವಿ, ಓಕೆ, ಅದಕ್ಕೆ ಒಂದು ಆಲ್ಟರ್ನೇಟ್ ಸೊಲ್ಯೂಷನ್ ಆಗುತ್ತೆ. ಬಹಳ ಖರ್ಚಾಗೋದಿಲ್ಲ ಇದಕ್ಕೆ. ಸೊ ಬಟ್ ಇದನ್ನು ಮಾಡಲೇಬೇಕು compulsory. So it's a fundamental, ಮೂಲಭೂತ ಒಂದು ಸೌಕರ್ಯ ಇದು. ಓಕೆ, ಊಟ ಶಾಲೆಯಲ್ಲಿ ಒಂದು ನಾಲ್ಕು ಅಕ್ಷರ ಕಡಿಮೆ ಕಲೀಲಿ ಪರವಾಗಿಲ್ಲ, ಆದರೆ ನೀರು ಚೆನ್ನಾಗಿ ಸಿಗ್ತಾ ಇದೆನಾ, ಶೌಚಾಲಯಗಳು ಚೆನ್ನಾಗಿ ಸ್ವಚ್ಛತೆಯಿಂದ ಇದಾವ, ಇದೆಲ್ಲ ಆದಮೇಲೆ ಓದು. ಮೊದಲೇ ಓದು ಬೇಕು, ಬಟ್ ಇದು ಸ್ವಚ್ಛತೆ ಕೂಡ ಇರಬೇಕು. ನೀರು ನನಗೆ ಕ ಸರಿಯಾದ ಕುಡಿಯೋ ನೀರೇ ಇಲ್ಲ ಅಂತಂದರೆ ಹೇಗೆ? ಓಕೆ, ಇವೆಲ್ಲ ಮೂಲಭೂತ ಸೌಕರ್ಯಗಳು, ಇವು ಕಂಪ್ಲೀಟ್ ಆದಮೇಲೆ. ಸೊ ಈ ನಿಟ್ಟಿನಲ್ಲಿ ಎಲ್ಲರೂ ಯೋಚನೆ ಮಾಡಬೇಕು. ಓಕೆ, ಈಗ ಅವ್ರು ತಪ್ಪು ಮಾಡಿದ್ದಾರೆ, ಅವ್ರಂಗೆ ಸಾವಿರ ಜನ ತಪ್ಪು ಮಾಡಿರ್ತಾರೆ. ಸೊ ಇಲ್ಲಿ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಟ್ಟಿರೋದ್ರಿಂದ ಸಿಕ್ಕಾಕೊಂಡಿರ್ತಾರೆ ಅಷ್ಟೆ. ಓಕೆ, ಸೊ ಇದರಲ್ಲಿ ಪರಿಹಾರಗಳನ್ನು ಕಂಡುಕೊಳ್ಳಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಸೊ ಎಲ್ಲ ಫೆಸಿಲಿಟಿಗಳನ್ನು ಕೊಡ್ತಾ ಇದೆ. ಅದು ಒಂದು ಮೂಲಭೂತ ಸೌಕರ್ಯ ಆಗಿರೋದ್ರಿಂದ ಅದನ್ನು ಕೂಡ ಕೊಡಬೇಕು. ಕೆಲವು ಕಡೆ ಶೌಚಾಲಯಗಳೇ ಇಲ್ಲ, ಕ್ಲೀನಿಂಗ್ ಮಾಡೋದು ದೂರ ಉಳಿತು, ಶೌಚಾಲಯಗಳೇ ಇಲ್ಲ. ಸೊ ಎಲ್ಲ ಯೋಚನೆ ಮಾಡಬೇಕು, ಸರ್ಕಾರ ಯೋಚನೆ ಮಾಡಬೇಕು, ಅದಕ್ಕೆ ತಕ್ಕಂಥ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಯೋಚನೆ ಮಾಡಬೇಕು, ಅದಕ್ಕೆ ತಕ್ಕಂಥ ಮುಖ್ಯ ಗುರುಗಳು ಯೋಚನೆ ಮಾಡಬೇಕು, ಎಲ್ಲರೂ ಪತ್ರ ಬರೀಬೇಕು, ಮಾಡಬೇಕು, ನಿಂತ್ಕೊಂಡು ಆದರೆ ಕೆಲಸ ಆಗುತ್ತೆ. ಸೊ ಬಿ ಇ ಒಗಳು, ಸಿ ಇ ಒಗಳು, ಸಿ ಎಲ್ ಒಗಳು ಇನ್ ಇನ್ಸ್ಪೆಕ್ಷನಿಗೆ ಬರ್ತಾರೆ. ಸೊ ಅವರಿಗೆ ಈ ಇನ್ಸ್ಪೆಕ್ಷನ್ದು ವರದಿ ಕೊಡಬೇಕು, ಈ ಥರ ಮಾಡಬೇಕು, ಈ ಥರ ಆಗ್ತಾಯಿದೆ, ಈ ಥರ ಸಮಸ್ಯೆ ಇದೆ.
ಅವರು ಬಂದು ಮಕ್ಕಳನ್ನು ಎಷ್ಟು ಕಲಿತಾ ಇದ್ದಾರೆ ಅಂತ ಕೇಳೋದು ಒಂದು ಕಡೆಗೆ ಆದರೆ, ಸೊ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳಿಂದ ಸಮಸ್ಯೆ ಏನಾಗ್ತಿದೆ ಅಂತಲೂ ಹೇಳಬೇಕಲ್ಲ. ಸೊ ಇಷ್ಟ ಆಗಿತ್ತು ಮಾಹಿತಿ. ಮತ್ತೆ ಒಂದು ವಿಡಿಯೋ ಸಿಗ್ತೀನಿ. ಏನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಹೇಳೋದಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಸರ್ಕಾರಿ ಶಾಲೆಗಳ ಉಳಿವಿಗಾಗಿ ನಾವೆಲ್ಲರೂ ಸೇರಿ ಹೋರಾಟ ಮಾಡಬೇಕಾಗಿದೆ. ಸೊ ಈಗ ಹೋಗಿರೋ ಎರಡು ಸಾವಿರದ ಹದಿನೇಳು ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತೆರಡರ ಬ್ಯಾಚಲ್ಲಿ ಬಹಳ ಮೆರಿಟ್ ಸ್ಟೂಡೆಂಟ್ಸ್ ಇರ್ತಾರೆ, ಮೆರಿಟ್ ಶಿಕ್ಷಕರಾಗಿದ್ದಾರೆ ಇವಾಗ. ಸೊ ಅವರಿಗೆಲ್ಲರಿಗೂ ಒಂದು ಒಳ್ಳೆಯ ಹೋಪ್ಸ್ ಇರುತ್ತೆ ನಮ್ಮ ಸರ್ಕಾರಿ ಶಾಲೆ ಮಕ್ಕಳನ್ನು ಬೆಳೆಸಬೇಕು ಅನ್ನೋದು. ಸೊ ಅದಕ್ಕೆ ಮೂಲಭೂತ ಸೌಕರ್ಯಗಳು ಕೂಡ ಅದಕ್ಕೆ ಕರೆಕ್ಟಾಗಿ ಅನುಕೂಲ ಆಗುವಂತೆ ಇರಬೇಕಾಗುತ್ತೆ. ಓಕೆನಾ? ಸೊ ಇಷ್ಟ ಹೇಳ್ತಾ ಮಾಹಿತಿ ಮುಗಿಸ್ತಿದ್ದೇನೆ. ಮತ್ತೊಂದು ವಿಡಿಯೋ ಸಿಗ್ತೀನಿ. Click on the bell icon for the latest notifications. To subscribe Mahithi Duniya for more videos ಅಂತ ಹೇಳ್ತಾ ಧನ್ಯವಾದಗಳು.